ಎಸ್ ವೀಕ್ಷಕರೇ, ನೀವು ಕೂಡ ಪ್ರತಿದಿನ ತುಮಕೂರಿನಲ್ಲಿ ಶ್ರೀರಾಮ ಆನೆ ಮತ್ತೆ ಎರಡು ಹೆಣ್ಣು ಲಕ್ಷ್ಮಿ ಆನೆಗಳ ವಾಕಿಂಗ್ ತಾಲೀಮನ್ನ ಸಹ ಗಮನಿಸ್ಬೋದು. ಪ್ರತಿದಿನ ಈಗ ತಾಲೀಮ್ ನಿನ್ನೆಯಿಂದ ಕೂಡ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿರುವಂಥ ಒಂದು ರೆಸ್ಪಾನ್ಸ್ ಅಂತ ಹೇಳ್ಬೋದು. ಶ್ರೀರಾಮ Dubare ಯಿಂದ ಬಂದಿದ್ದಾನೆ. ಇನ್ನು ನೊಣವಿನ ಕೆರೆ ಕಾಡು ಸಿದ್ದೇಶ್ವರ ಮಠದಿಂದ ಲಕ್ಷ್ಮಿ ಆನೆ ಮತ್ತೆ ತುಮಕೂರಿನ ಲಕ್ಷ್ಮಿ ಆನೆ. ಸೊ ಒಟ್ಟು ಮೂರು ಆನೆಗಳು ಪ್ರತಿದಿನ ವಾಕ್ ತಾಲೀಮ್ನಲ್ಲಿ ಭಾಗಿಯಾಗ್ತಿದ್ದಾವೆ. ಒಳ್ಳೆ ರೆಸ್ಪಾನ್ಸ್ ಮತ್ತೆ ಜನತೆಗಂತೂ ತುಂಬಾನೇ ಖುಷಿ ಇದೆ ಆನೆಗಳ ಒಂದು ವಾಕ್ ತಾಲೀಮನ್ನು ನೋಡಿ. ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ನಮ್ಮ ಆರಕ್ಷಕರಿಗೆ ಧನ್ಯವಾದವನ್ನು ಹೇಳಲೇಬೇಕಾಗುತ್ತೆ. ತುಂಬ ಚೆನ್ನಾಗಿ ಪ್ರೊಟೆಕ್ಷನನ್ನು ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಸೆಕ್ಯೂರಿಟಿಯ ಮೂಲಕ ಆನೆಗಳಿಗೆ ತಾಲೀಮನ್ನು ನೀಡ್ತಾ ಇದ್ದಾರೆ. ಸೊ ಗಮನಿಸ್ತಾ ಇರ್ಬೋದು ಈ ರೀತಿ ಅರಣ್ಯ ಇಲಾಖೆ ಒಳ್ಳೆ ಶ್ರಮವನ್ನು ಕೂಡ ವಹಿಸಿ ಸೊ ಈ ಬಾರಿ ಆನೆಗಳ ಒಂದು ತಾಲೀಮನ್ನು ಸಹ ಮಾಡ್ತಾ ಇದ್ದಾರೆ. ಆನೆಗಳು ಬಂದಿರೋದೇ ತುಮಕೂರಿನ ಜನತೆಗೆ ತುಂಬಾನೇ ಖುಷಿಯಾಗಿದೆ. ಅಂಬಾರಿಯನ್ನು ಹೊತ್ತು ಸಾಗುತ್ತಾನೆ ತುಮಕೂರಿನಲ್ಲಿ ನಮ್ಮ ಶ್ರೀರಾಮ ಆನೆ Dubare ಯಿಂದ ಬಂದಿದ್ದಾನೆ. ಎಲ್ರಿಗೂ ಕೂಡ ಒಂದು ಖುಷಿಯ ವಿಚಾರ ಶ್ರೀರಾಮನನ್ನ ಕರೆಸಿಕೊಂಡಿರುವುದಂಥದ್ದು. ನೀವೀಗ ನೋಡ್ತಾ ಇದ್ದೀರಾ ನಮ್ಮ ಶ್ರೀರಾಮ ಆನೆ ತುಮಕೂರು ದಸರಾಗೆ ಎಂಟ್ರಿ ಕೊಟ್ಟಿದ್ದಾನೆ. ಶ್ರೀರಾಮಗೆ ಸಾಥ್ ನೀಡಕ್ಕೆ ತುಮಕೂರಿನ ಲಕ್ಷ್ಮಿ ಆನೆ ಮತ್ತೆ ತಿಪಟೂರಿನ ಲಕ್ಷ್ಮಿ ಆನೆ ಕೂಡ ಭಾಗಿಯಾಗಿದ್ದಾವೆ. ಗಮನಿಸ್ತಾ ಇರಬಹುದು, ತಾಲೀಮ್ ಕೂಡ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಮೈಸೂರು, ಶಿವಮೊಗ್ಗ, ಶ್ರೀರಂಗಪಟ್ಟಣ ದಸರಾಗಳಲ್ಲಿ ಆನೆಗಳನ್ನು ಉಪಯೋಗಿಸ್ಕೋತಾರೆ. ಅದೇ ರೀತಿ ನಮ್ಮ ತುಮಕೂರಿನಲ್ಲಿಯೂ ಕೂಡ ಇದೀಗ ಶ್ರೀರಾಮ ಕೂಡ ಎಂಟ್ರಿ ಕೊಟ್ಟಿದ್ದು ಅಂಬಾರಿಯನ್ನು ಹೊರಕ್ಕೆ ಸಜ್ಜಾಗಿದ್ದಾನೆ. ಜೊತೆಗೆ ಲಕ್ಷ್ಮಿ ಎರಡು ಎಣ್ಣಾನೆಗಳು ಕೂಡ ಎಂಟ್ರಿ ಕೊಟ್ಟಿದ್ದಾವೆ. ತಾಲೀಮ್ ಕೂಡ ತುಂಬಾನೇ ಭರ್ಜರಿಯಿಂದ ಸಾಗುತ್ತಿದೆ. ಶ್ರೀರಾಮ ತುಂಬಾನೇ ಸೂಪರ್ ಆನೆ, Dubare ಯಿಂದ ಬಂದಿದ್ದಾನೆ, ತುಮಕೂರಿನಲ್ಲಿ ಮಿಂಚ್ತಾ ಇದ್ದಾನೆ. ಮಿಸ್ ಮಾಡದೆ ನಮ್ಮ ತುಮಕೂರಿನ Dasara ನು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸೊ ತುಮಕೂರು ಅಕ್ಕಪಕ್ಕ ಇರುವಂತವರೆಲ್ಲರೂ ಕೂಡ ತುಮಕೂರಿಗೆ ಹೋಗಿ ಪ್ರತಿದಿನ ಆನೆಗಳ ಒಂದು ತಾಲೀಮ್ ವಾಕನ್ನು ಸಹ ನೋಡಿ ಎಂಜಾಯ್ ಮಾಡ್ಬೋದು.